Hello guys, ನಂಗೆ ಇಷ್ಟ ಓಕೆ.
ಏರ್ ಕಂದಿನಿ? ಏರ್ ಕಂದಿನಿ? ಸಾಯಿಗ ಅಮ್ಮ ಫುಲ್ ಬಾಕ್ಸ್ ಟಾಯ್ಸ್ ಏನ ಪೂರ ಪಾರ್ದ್ ಕಂದಿರ. ಏನ ತೋಜವಳು ತೋಜಲ್ಲ ನಾವು ಏನ ಸೋನಿಕಾ ಸ್ಟಿಚ್ ಆತು ಬಾ ಸ್ಟಿಚ್ ಅಂದತ್ತೆ.
Box.
ಅವೇನೆ? ಓಕೆ, ಹೌದದೇ. ಏನು? ಹೌದದೇ. ಏನ ಇರೆಗ್ ಏನ ಬೋಡು ಪನ್ನೀರ್ ಪಪ್ಪಡ ಕೊಡೆ ಬೊಕ್ಕ ಅಮ್ಮಮ್ಮಡ ಏನೇ ಏನ ಟಾಯ್ ಸಾಯಿ ಗಮ್ಮತ್ತಾಪುಂಡು ಸಾಯಿ ಪನ್ಪಿನ ಏನ. ಲಬು ಬುಬು ಅವು ಲಬೂಬು. ವೆರಿ ನೈಸ್. ಎರಡು ಇತ್ತನತೆ ಒಂಜಿ ದುಮ್ಮು ಕಂದಿನ ಅಮ್ಮಮ್ಮ ಬೆದ್ದದೊಂಡು ಬೇತೆ ಎಲ್ಲಿ ದಾದನ ಟಾಯ್ಸ್ ಪೂರ ಉಂಡ ಏನ.
ಓಪನ್ ಮಾಡ್ತದೆ.
ದಾದ?
ಓಪನ್ ಮಾಡ್ತದೆ.
ವಾ, ಒಂದೇ ಕೀಚೈನ ಇರ ಬಾಟಲ್ ತೋಜಡೆ ಕಾರ್ ಉಂಡತೆ ಇಟ್ಟು ಏನ ವೀಲ್ ಉಂಡು ಉಂಟು ತೋಜಲೆ. ವಾವ್, ಎಂಕ ಇರ ಸಮ್ಮರ್ ಕ್ಯಾಂಪ್ ಕೊನಾರ ಉಂಡು. ಏನುಂಡು ಏನ ಮಾತ್ರ ಉಂಡು. ಸಾಯಿ ಪೂರಾ ಓಪನ್ ಮಲ್ತಿರ, ಕ್ಲೀನ್ ಮಲ್ತಿರ ನಾನು. ಓಕೆ ಸಾಯಿ, ಕೆಲವು ಮೀನ್ ಬೈದಂಡು ಜಿಂಜಿ. ಸಾಯಿ, ಕ್ರಾಪ್ ತುಯರೆ ಬೇತೇನೋ ಉಂಡು. ಬೊಂಡಾಸ್ ಎಟ್ಟಿ ಉಂದದು.
ಅಂಜಲ್ ಬಂಗುಡೆ ತೊರಕೆ ಅತ್ತವೆ ಓ ಇಂದುವಾ ಉಂದುವಾ ಆ ಪತ್ತ ತಿನ್ನ ಜಂಜಿಯಾ? ಯಾ ಮಾತು ತಿನ್ನ ಜಂಜಿ ಮಲ್ಲ ಮಲ್ಲ ಉಂಡು. ತುಲ್ಲ ಒಂದು ಬೊಂಡಾಸ್, ಒಂದು ಎಟ್ಟಿ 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 ಬೊಕ್ಕದದೆ ಬಂಗುಡೆ ನಾವು.
ಬಂಗುಡೆ, ಎಟ್ಟಿ, ಸ್ಕ್ವಿಡ್,
ಅಂಜಲ್ ಬೊಕ್ಕ ತೊರಕೆಗೆ ತೊರಕೆ ಸುಕ್ಕ ಸುಕ್ಕ. ಎಂಕಲ್ನ ಇನ್ನಿತ ಮಧ್ಯಾಹ್ನದ ವನಸ ಬಾಯ್ಲ್ಡ್ ರೈಸ್, ದಾಲ್, ಬೊಂಡ ಸುಕ್ಕ, ಬೊಕ್ಕ ಇಂದು ತೊರಕೆ ಸುಕ್ಕ, ಬೊಕ್ಕ ಎಟ್ಟಿ ರವಾ ಫ್ರೈ, ಬೊಕ್ಕ ಅಂಜಲ್ ಫ್ರೈ. ಅದೇ.
ಹಾಯ್
ಹಾಯ್, ನಮಸ್ಕಾರ ಮಾತೆರೆಗ್ಲ. ನಮಿತ್ತೆ ಪೂರ ರೆಡಿ ಆತ. ಗಂಟೆ ಒಂಜಿ ಆಜಿ ಆಜರ ಒಂದು ಬತ್ತುಂಡು, ಲೇಟ್ ಆಂಡ್. ಜೈದಿನಿ ವನಸಾದ. ಎಂಕಲ್ನ ಇನಿತ ವನಸ್ ಮಾತ್ರ ಸೂಪರ್ ಇತ್ತುಂಡು. ಯಾನ್ ಸ್ಟೇಟಸ್ ಇಡ್ಲ ಪಾಡ್ದಿತ್ತೆ ವನಸ್ದ ಇಂದು ಪಂಡ ತಾಲಿದ ಫೋಟೋ. ಪೂರೆರ್ನಲ ಕಮೆಂಟ್ ಬೈದಂಡು, ಪಾರ್ಸೆಲ್ ಯಮ್ಮಿ ಪಂದ್. ಅವು ಖಾಲಿ ಆತನ್ ಗೈಸ್, ನೆಕ್ಸ್ಟ್ ಟೈಮ್. ಅಂಚ ಅಂಚನೆ ಇತ್ತೆ ಎಂಕಲ್ ಪಿದಾಡ್ದ ಒಂಜಿ ಶಾಪಿಂಗ್ ಉಂಡು ಎಲ್ಲಿಯ. ಬೊಕ ಅಂಚನೆ ಎಂಕಲ್ನ ಸಾಯಿನ ಒಂಚೂರು ಪಿದಾಯ್ ತಿರ್ಗಾದ್ ಬರ್ಕ ಪಂಡದ. ಎಲ್ಲಿ ಎಲ್ಲಿಯ ಶಾಪಿಂಗ್ ಉಂಡು, ಅಂಚ ಪೋಯಿ ಪಂದ್. ದಾದ ಶಾಪಿಂಗ್ ಆಪುಂಡು ಗೊತ್ತುಜಿ. ಫಸ್ಟ್ the shopping Joy Alukkas board ಉಂದುಲ್ಲ. ನಮ್ಮ ಲಿಕ್ಕಿನ ಬಾಲೆದ ಬಾಲೆ ತೊಟ್ಟಿಲ್ಲ ರಡ್ಡ್ ದಿನಟ್. ಅಂಚ ನಮ್ಮ ಗ್ರೂಪ್ದ ಲೆಕ್ಕಡ್ ದಾದಂಡಲ ಗೆತ್ತ ನೋಡು. ದಾಯೆಪಂಡ ಪ್ರತಿ ಸಲಲ ಬಾಲೆ ತೊಟ್ಟಿಲ್ ಬೊಕ್ಕ ಫಸ್ಟ್ ಬರ್ಡೇ ಇಪ್ಪುನಾಗ ಎಂಕಲ ಗೋಲ್ಡ್ ಇಜ್ಜಿಂಡ ದಾದಂಡಲ ಕಾಯಿನ್ ಗಿಫ್ಟ್ ಕೊರ್ಪಿನಿ. ಅಂಚ ಆಯ್ತೊಂಜಿ ಬೇಲೆ ಉಂಡಿನಿ. ಅಂಚ ಪಿದಾಡ್ನಿ. ಗೋಲ್ಡ್ ಶಾಪಿಂಗ್ ಆದಿತ್ತೆ. ಸಂಗೀತಕ್ಕೆ ಬೈದ ವೆಜ್ ತಿನ್ಕಂದ ಬಣ ಮಧ್ಯಾಹ್ನ ಸಮ ನಾನ್ ವೆಜ್ ತಿಂತ. ಅಂಚ ದಾದಂಡಲ ಚಾಟ್ಸ್ ಅಂಚ ದಾದಂಡಲ ತಿನ್ಕಪ್ಪ. ಸಾ ಏನು ಆರ್ಡರ್ ಮಾಡ್ತೀನಿ ನೀರು?
ಒಂದು.
ಓ ಆಯ್ತಾ, ಪುದರ್ದ ಅದೇ.
ಕಾಲೇಜು.
ಆಯ್ ಸಾಯಿಗೆ ದಾದ ಆರ್ಡರ್ ಮಾಡಿದೆ ಎಂದು ಗೊತ್ತು. ಕಲರ್ ಜ್ಯೂಸ್ಗೆ ಫಲ್ಲೂದ ಆರ್ಡರ್ ಮಾಡಿದೆ. ಸಾಯಿ ಏನು ಮಮ್ಮ ಪಾನಿಪುರಿ, ಅಮ್ಮಮ್ಮ ದಾದಿ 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 ದಾದಿಗೆ ಬೊಡ್ಚಿ ದಾಲ, ದಾದಿಗೆ ದಾಲ ಬೊಡ್ಚಿ ಕೊರೊಡ್ಚಿ ದಾದಿಗೆ.
ಎಂಕ sharing. Wow, thank you Sai. ಒಂದು ಪಪ್ಪಾಗು. ಸಾಯಮ್ಮಿ.
ಎಡ್ಡೆ ಪುಣ ಬದ್ದಲ ಬೋಡ.
ಸಂಗೀತಡ್ದು ಸೀದಾ ರಿಫಾ ಬತ್ತ. ಮುಲ್ಪ ಏನ ಎಮಿರೇಟ್ಸ್ ಉಂಡು, ಎಲ್ಲಿ ಎಲ್ಲಿ ಥಿಂಗ್ಸ್ ಬೋರ್ಡ್ ಕ್ರಾಫ್ಟ್ಸ್ ದಾ ಪೂರ ಅಂಚ ಗೆತೊನುಗ ಪಂದ್. ಓ ಬಾಸ್ಕೆಟ್ ಶೋಕೊಂಡು. ಎಂಕೋಸ್ಕರ ಹೇಮಕ್ಕ ಪತ್ರಾಡೆ ಮಂತ್ ಕಂದೇರ ಎಂಕೋಸ್ಕರ ಏನೇ ಸತ್ಯ ಬಲ್ಲೆ, ಸತ್ಯ ಬಲ್ಲೆ, ಸತ್ಯ. ಆ ಇಜ್ಜಿ ಇಜ್ಜಿ, ಸತ್ಯ ಬಲ್ಲೆ. ಹಾ, ಅತ್ತ ಎನ್ನ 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 ಲೆಕ್ಕ ಉಂಡೆ. ನಂಜಲೇರು ನಂಜಲೇರು ಕೆಲವರು.
ಏ, ಒಂದು ಒಂದು ಮಲ್ದಿನ ಸ್ಟೀಮ್ ಅದು ಮಲ್ದಿನ, ಒಂದು ಫ್ರೈ ಮಲ್ದಿನ, ಒಂದು ಫ್ರೈ.
ಖಾಲಿ ಮಲ್ದಿನ ಬನ್ನಿ, ತಿಂದ್ರೆ ಬನ್ನಿ ಅತ್ತು ಪ್ರಿಯಾ.
ಕಕ್ಟಲ್ ಕಕ್ಟಲ್.
ಪೂರ ಕೈ ಪಾಡ್ಲಿ.
ಏನಿದು ಹೇಮಕ್ಕನ ಏನ ಮಿಸಲ್ ಅತ್ತ?
ಮಿಸಲ್ ಚಾಟ್.
ಆ ಹೇಮಕ್ಕನ ಮಿಸಲ್ ಚಾಟ ಒಂದೊಂದು ಪತ್ರೊಡೆಲ್ಲ ಕಂತಿತ್ತೇರು, ಸೂಪರ್ ಇತ್ತು. Thank you, thank you. ಎನ್ನ ಮಸ್ತ್ ಆಸೆ ಇತ್ತುಂಡ. ಗಮ್ಮತ್ ಚಿಕನ್ ಸುಕ್ಕ, ಒಂದು ಚೇತನಕ್ಕನ ಚಿಕನ್ ಚಿಲ್ಲಿ, ಒಂದು ನಿಶಾನ ಚಿಕನ್ ಗ್ರೀನ್ ಮಸಾಲ, ಒಂದು ಹೇಮಕ್ಕನ ಹೋಮ್ ಮೇಡ್ ಚಪಾತಿ. ಬೊಕ್ಕ ಇತ್ತ ಏನಕ್ಕಂದು ಚನ್ನ ಮಸಾಲ, ಇಂದು ಪತ್ರೊಡೆ ಕಡ್ತೋಜಯನ, ಇಂದು ನಮ್ಮ ಸೊಪ್ಪಿನ ಗೀ ರೈಸ್, ಬೊಕ್ಕ ಒಂದು ನಮ್ಮ ಸುಷ್ಮನ ಸಾಸೇಜ್, ಬೊಕ್ಕ ಇಡ್ಲಿ, ಬೊಕ್ಕ ಸ್ಟಾರ್ಟರ್ ಪೂರ ಕೆಲವುದ ಖಾಲಿ ಅಂಡ್ ಕೆಲವು ಬಗೆತ್ತ ಉಂಡು. ಏರ್ ದೆಪ್ಪುನು? ಏ ಕಿಶನ್ ನನ್ನ ವಿಡಿಯೋ ಏರ್ಲ ದೆಪ್ಪೊಡ್ಚಿ. ಹೆಂಗ್ ಕಿಶನ್ ಅನ್ನ ನೆರೊಂದುಲ್ಲೇರ? ಹಾ, ಅತೆ ಅತೆ ಕಿಶನ್ ಅನ್ನ ಯಾನ್ ಎಡ್ಡೆಡ್ ಪಾಡು ಅತೆ. ಏ ಪ್ಲೀಸ್, ಪಾಪ ಅರೆಗ್ ಟ್ರೋಲ್ ಮನ್ಪೇರೆ ನಿಕಲ್ ದೆಪ್ಪೊಡ್ಚಿ ಏರು.
ಕಿಶನ್ ಅಭಿಮಾನಿ ಬಲ.
ಏರು ಏರು ಪಲ್ಲೆ ಒಂಜಿ ಕುದರ್ ಪಲ್ಲೆ.
ಅನ್ನ ಅಭಿಮಾನಿ ಬಳಗ.
ಖಾರ ತನಗೆ ಅವಾರ ವಿಲ್ಲಿ ಅನ್ನ ಮಾತ್ರ ಪಾಡು, ವಿಲ್ಲಿ ಚಿಲ್ಲಿ. ಎಂಕಲ್ಲ ಮನಸ ಉಂಡು ಬಾಯ್ಸ್ನ. ಏತ್ ಗಂಟೆ ಅಂಡ? ರಡ್ಡರ ಅಂಡ. ಎಂಕಲ್ನ ಎಕ್ಕಾಡ ಆತನ ಮನಸ್ಸು ಮೊಕಲ್ನ ಪಟ್ಟಂಗ ಮುಗಿಡ್ಲಿ ಪಟ್ಟಂಗ ಮುಗ್.
ಪಟ್ಟಂಗ.
ಏನೇ ಆ ಮೊಕ್ಕಲ್ ರಡ್ಡರ ಗಂಟೆ ರಾತ್ರಿ ಡೋನೆಟ್ ತಿನ್ನೊಂದುಲ್ಲ. ನಿಶಾ ಬನ್ನಾಗ ಡೋನೆಟ್ ತಂದೆ. ಏಯ್. ಏನು ಟಕಿಲ ಟಕಿಲ. ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಫ್ರೈಡೆ ಇತ್ತೆ ಬಯ್ಯನಾಗ ಚಾಕ್ಲೇಟ್ ಜ್ಯೂಸ್ ಬರೊಂದುಲ್ಲೆರ್, ಕೋಲ್ಡ್ ಮಾಲ್ಟ್ ಬರೊಂದುಲ್ಲ. ಮೂಲು ನವರತ್ನದ ಕೋಲ್ಡ್ ಮಾಲ್ಟ್ ಮಸ್ತ್ ಶೋಕ್ ಆಪುಂಡು, ಎಂಕಲ್ನ ಮಸ್ತ್ ಫೇವ್ರೇಟ್. ಅಂಚ ಇತ್ತೆ ಮನಮ ಪೋಂದುಲ್ಲ. ಇನಿತ ದಿನ ಪೂರ ಲೇಟ್ ಲೇಟ್. ದಾಯಪಂಡ ಕೋಡೆ ನಮನ ಇಲ್ಲಡ್ ಪಾರ್ಟಿ ಇತ್ತುಂಡು. ಐತಲ್ಲ ಒಂತೆ ಒಂತೆ ವೀಡಿಯೋ ಮಲ್ದೆ ಅನ್ನ. ಫ್ರೆಂಡ್ಸ್ ಮಾತ ಬತ್ತಿತ್ತೆರ್. ಅಂಚ ಮಸ್ತ್ ಲೇಟ್ ಆತುಂಡು. ನಾಲ್ ನಾಲರ ಆತುಂಡು ಚೆಪ್ಪುನಾಗ. ಯಾಲ್ನ ಸಾಯಿಲ ಲಕ್ಕದಿನಿ 1 ಗಂಟೆಗೆ. ಬಾಕಿ ದಕಲ್ ಪೂರ ಬೇಗ ಲಕ್ಕದೇರು. ಈ ಜನ ಜೈ ಜೈ ಸೀದಾ ಮ್ಯಾಚಿಗೆ ಪೋದು ಬತ್ತ ಜೈದಿನಿ. ಆಹಾ.
Chocolate juice.
ಸಾಯಿನ ಚಾಕ್ಲೇಟ್ ಜ್ಯೂಸು, ಮಮ್ಮನದದೆ ಮಾಲ್ಟ್. ಅವು ಮುಲ್ಪ ಕೋಡೆ ನವರತ್ನಡ್ದು ನಮ್ಮ ಇಡ್ಲಿ ಬಂದಿತ್ತ ಬಯ್ಯಾಗ. ಅಂಚ ಆಯ್ತ ಅವು ಟ್ರೈ ಕೊರ್ರೆತ್ತ. ಅಂಚ ಬನ್ನಾಗ ಬೊಕ್ಕ ಜ್ಯೂಸ್ ಲಗೆ ತೊನ್ನೆ. ಎಂಕ್ಲಿತ್ತ ಮನಮ ಪೋಂದುಲ್ಲ. ಚೂರು ಶಾಪಿಂಗ್ ಉಂಡು, ಸಾರಿಗೆ ತೊಂಡ್ರುಂಡು. ಅಂಚ ಐತ ಶಾಪಿಂಗ್. ಅಂಚೆನೆ ಮುರಾಣಿದ ಫ್ರೈಡೇದ ಅಲ್ಲ ವೀಡಿಯೋ ಪೂರ ಪಾಡ್ದು ಜನ ಉಂಡು. ಅವೆನ್ನೇ ತೊಟ್ಟಿಗೆ ನೊಟ್ಟು ಮಂತದ ಪಾಡ್ಗ ಪಂದ್. ಐರ್ದು ಬೊಕ್ಕದ ವೀಡಿಯೋ ಏನ ಬಾಲೆ ತೊಟ್ಟಿಲ್ದ ಪಾಡ್ದಾಂಡ್ಯಾನ. ದಾಯಪಂಡ ಅವು ವೀಡಿಯೋ ಪೂರ ಲೆಂತ್ ಇತ್ತಂಡ. ಬೊಕ್ಕ ಎನ್ನೆಟ್ ಸ್ಪೇಸ್ ಇಜ್ಜಿ, ಆಲ್ರೆಡಿ ಫುಲ್ ಆತನ್ ಫೋನ್. ಅದೇ ಸಾಯಿ. ಹೆಂಗೆ ಕೊರ್ಲೆ ಅಂಚರು ಇತ್ತೆ ಬರ್ಚಿ ಬೊಕ್ಕ. ಅಮ್ಮ ಜೈದೇರ್, ಅಮ್ಮ ಬರ್ಪುಜೇರ್ ಗರೆಗ್ ಸಾಕಾಪುಂಡು ಪಂಡೇರ್. ವಿನಿತ್ಲ ಜೈದೇರ್. ಉಂಡಾಯ್ತಾ? ವರಮಹಾಲಕ್ಷ್ಮಿ ಪೂಜೆ ಕೊರ್ಪಿನ ಸಾರಿ ಶಾಪಿಂಗ್ ಒಂದುಂಡು. ಅಮ್ಮ ತೂವೊಂದುಲ್ಲೆರ್. ಎಂಕಲ್ ಅಲ್ಮದಿನಡ್ದ್ ಶಾಪಿಂಗ್ ಆದ್ ದಾನ ಮಾಲ್ದಡೆ ಬತ್ತ. ಅಲ್ಮದಿನಡ್ ಆತ್ ಆಪ್ಷನ್ಸ್ ಇಜ್ಜಾಂಡ ಸಾರಿದ ಎಂಕ್ ಬೋಡಾಪಿನಂಚಿನ. ಅಂಚ ಅಲ್ಪ ಒಂಜಿ ನಾಲ್ ಪೀಸ್ ತಿಕ್ಕುಂಡ, ನನಲ ಬೋರ್ಡ್ ಎಂಕ್. ಅಂಚ ನಮ್ಮ ದಾನ ಮಾಲ್ದ ಲೂಲುಗ್ ಬತ್ತ. ಬೇತೆಲ್ಲ ಶಾಪಿಂಗ್ ಉಂಡು ಅಂತ ಅಂಚ ತೂವೊಡು. ಅತೆ ಸಾಯಿ ಸಾಯಿ ಚೋಚಿದ್ದೀನಿ ಗಾಡಿ. ಹಾಂ, ಹೌದಾ? ಚಪ್ಪಾಯ್ತು.
ಏನು ಎಟ್ಟಿ ಅಥವಾ ಲಾಬ್ಸ್ಟರ್? ಕ್ರಾಬ್ ಅಥವಾ ಲಾಬ್ಸ್ಟರ್. ಬಲೆ ಬನ್ನ ಅದೇ ಕೊರ್ಪೇರು ಬಲೆ. ಈ ಸಾಯಿ ಗೊಂಜಿ. ಅವು ಆಸ್ಕರ ಮಸ್ತ್. ಅವು ಸೇಮ್ ಉಪ್ಪನಂತ ಇಲ್ಲ. ಎಂಕಲ್ನ ಸಾಯಿ ಗೊಂಜಿ ಮೀನ್ದ ಮರ್ಲ ಏನಾಗೆ ತೊನ್ನಿತ್ತೆ. ಬೇಗ ಪೋಯಿ, ಲೇಟ್ ಆಂಡ್ ಇತ್ತೆ. ಇಂದಾವು ಇಂದ ಎಲ್ಲಿಯ ಫಿಶ್ಗೆ ತೊನ್ಗ ನಮ್ಮ ಡಿಜ್ಜಾತೆ. ಓ ಸಾಯಿ ಎಕ್ಕಡ ಒಂದು ಫಿಶ್ಗೆ ತೊನ್ನಿ. ಏತುಂಡು ಸಾಯಿ ಐಟ್?
1, 2, 3, 4, 5.
ಫೋರ್ ಎಪ್ಪುನು, ಫೈವ್ ಉಂಡೆ, ಫೋರ್ ಎಪ್ಪುನು.
ಎಲ್ಲ ಒಂದು.
ನೇಟ್ ಮೇಲ್ ಫಿಮೇಲ್ ಮಿಕ್ಸ್ ಉಂಡುಗೆ. ಇಜ್ಜಿಂಡ ಅಕ್ಕಲ್ ಮೇಲ್ ಬೇತೆನೆ ಕೊರ್ಪಿನಿ.
ಅವ್ವ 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 ಅವ್ವ.
ಫಿಮೇಲ್ ಬೇತೆನೆ ಕೇಂಡ ಮಾತ್ರ ಕೊರ್ಪಿನ್ಗೆ ಅಕಲ್. ಮೇಲ್ ಫಿಮೇಲ್ ಮಿಕ್ಸ್. ಇಂದು ದಾನ ಮೋಲ್ಡು ತಿರ್ತೊಂಜುಂಡು. ಏನ ಅಕ್ಕೋ ವರ್ಲ್ಡ್ ದಾದನ ಉಂಡು, ನೆನಪೋಣೆನ್ ಪುದರ್ ಅಲ್ಪರ್ದಿಗೆ.
ಫಿಶ್ ತಗೋ.